Audio Jungle.
ಬೇಕು. ಎಲ್ಲಿವರೆಗೂ ಹೋರಾಟ? ಎಲ್ಲಿವರೆಗೂ ಹೋರಾಟ? ಬಿಜೆಪಿ ಸರ್ಕಾರಕ್ಕೆ, ಕೇಂದ್ರ ಬಿಜೆಪಿ ಸರ್ಕಾರಕ್ಕೆ, ಕೇಂದ್ರ ಸಚಿವ ಕೇಂದ್ರ ಶಿಕ್ಷಣ ಸಚಿವ ಧರ್ಮಚಿದ ಧಿಕ್ಕಾರ, ಧಿಕ್ಕಾರ.
ಬೀದರ್ ಜಿಲ್ಲಾ ಎನ್ ಎಸ್ ಯು ಐ ಸಮಿತಿ ವತಿಯಿಂದ ಇವತ್ತು ನೀಟ್ ಪರೀಕ್ಷೆಯಲ್ಲಿ ಹಗರಣ ನಡೆದಿರುವ ಶಂಕೆ ಅನುಮಾನಗಳನ್ನು ಖಂಡಿಸಿ ಇವತ್ತು ವಿದ್ಯಾರ್ಥಿಗಳ ಒಂದು ಆಗ್ರಹವಾಗಿತ್ತು. ಈ ನೀಟ್ ಪರೀಕ್ಷೆಯಲ್ಲಿ ದೇಶದಂತ ವಿದ್ಯಾರ್ಥಿಗಳು, ಬಡ ವಿದ್ಯಾರ್ಥಿಗಳು, ಯುವ ವಿದ್ಯಾರ್ಥಿಗಳು ತೀವ್ರವಾಗಿ ಅನ್ಯಾಯ ಅನ್ಯಾಯವಾಗಿದೆ. ಇದಕ್ಕೆ ನೇರ ಹೊಣೆ ಕೇಂದ್ರ ಬಿಜೆಪಿ ಸರ್ಕಾರ ಹಾಗೂ ಧರ್ಮೇಂದ್ರ ಪ್ರಧಾನ್, ರಾಜ್ಯ ನಮ್ಮ ಭಾರತ ದೇಶದ ಶಿಕ್ಷಣ ಸಚಿವರಾದ ಧರ್ಮೇಂದ್ರ ಪ್ರಧಾನ್ ಅವರು ಕೂಡಲೇ ರಾಜೀನಾಮೆ ಕೊಡಬೇಕೆಂದು ಹೇಳಿ ಆಗ್ರಹಿಸಿ ಇವತ್ತು ಬೀದರ್ ಭಾರತ ರಾಷ್ಟ್ರೀಯ ವಿದ್ಯಾರ್ಥಿ ಒಕ್ಕೂಟ ವತಿಯಿಂದ ಇವತ್ತನ್ನು ಪ್ರತಿಭಟನೆಯಲ್ಲಿ ವಿದ್ಯಾರ್ಥಿಗಳು, ಸಾವಿರಾರು ವಿದ್ಯಾರ್ಥಿಗಳನ್ನು ಭಾಗವಹಿಸಿ ಇವತ್ತು ಜಿಲ್ಲಾಧಿಕಾರಿಗಳ ಮುಖಾಂತರ ರಾಷ್ಟ್ರಪತಿಗಳಿಗೆ ಮನವಿ ಸಲ್ಲಿಸಲಾಗಿದೆ. ಇದು ಕೇಂದ್ರ ಬಿಜೆಪಿ ಸರ್ಕಾರ ಈಗಾಗಲೇ ವಿದ್ಯಾರ್ಥಿಗಳ ಜೊತೆ ಚೆಲ್ಲಾಟ ಆಡುತ್ತಿದೆ. ನಾವು ನನ್ನ ಮಗ ಒಬ್ಬ ಡಾಕ್ಟರ್ ಆಗ್ಬೇಕಂತ ಹೇಳಿ ನಮ್ಮ ತಂದೆ ತಾಯಿಗಳು ಹಾಗೂ ನಮ್ಮ ಪೋಷಕರು, ವಿದ್ಯಾರ್ಥಿ ಪೋಷಕರು ಕನಸು ಕನಸು ಕಾಣಿರುತ್ತಾರೆ. ಇವತ್ತು ಮೋದಿ ಅವರ ಮೋದಿ ಹಾಗೂ ನಮ್ಮ ದೇಶದ ಪ್ರಧಾನಮಂತ್ರಿಯಾದ ಮೋದಿಜಿ ಅವರು, ನರೇಂದ್ರ ಮೋದಿಜಿ ಅವರು ಹಾಗೂ ಅವರ ಪರಿವಾರದವರು ಒಂದು ಪಿಟುಕನ್ನದೆ, ಒಂದು ಯಾವುದೇ ರೀತಿ ಮಾತಾಡದೆ, ಅದಕ್ಕೆ ಒಂದು ಪ್ರತಿ ಉತ್ತರ ಕೊಡದೆ ಇವತ್ತು ನಮ್ಮ ಯುವ ವಿದ್ಯಾರ್ಥಿಗಳ ಜೊತೆ ಚೆಲ್ಲಾಟ ಆಡುತ್ತಿದ್ದಾರೆ. ಇದಕ್ಕೆ ನಾವು ಏನ್ ಹೇಳ್ತಾ ಇದೀವಿ ಅಂದ್ರೆ, ನಮ್ಮ ಬರ ದಿನಗಳಲ್ಲಿ ಇದರಲ್ಲಿ ಯಾರ್ಯಾರು ಅಕ್ರಮವಾಗಿ ವಿದ್ಯಾರ್ಥಿಗಳ ಜೊತೆ ಚೆಲ್ಲಾಟ ಆಡಿದ್ದಾರೆ ಅವರಿಗೆ ಕಾನೂನು ಶಿಕ್ಷೆ ಆಗಬೇಕು, ಇದಕ್ಕೆ ಒಂದು ಉನ್ನತ ಮಟ್ಟದ ತನಿಖೆ ಆಗ್ಬೇಕಂತ ಹೇಳಿ ನಮ್ಮ ಎಲ್ಲ ಭಾರತ ರಾಷ್ಟ್ರೀಯ ವಿದ್ಯಾರ್ಥಿ ಒಕ್ಕೂಟದ ಡಿಸ್ಟ್ರಿಕ್ಟ್ ಕಮಿಟಿ ವತಿಯಿಂದ ನಾವು ಇವತ್ತು ರಾಷ್ಟ್ರಪತಿಗೆ ಮನವಿ ಮಾಡಿದ್ದೇವೆ. ಸಚಿನ್ ಮಲ್ಕಾಪುರೆ, ಜಿಲ್ಲಾಧ್ಯಕ್ಷರು, ಬೀದರ್.
ತಮ್ಮ ಹೆಸರು? सर, कोर्ट तो ऑर्डर दिए पंद्रह सौ चिल्लर बच्चों को एग्जाम दियो बोल के, नीट के हाल टिकट भी इश्यू हो गए, इसके बारे में?
ನಾವು ಇವತ್ತು ಮರುಪರೀಕ್ಷೆಗೆ ನಾವು ಇವತ್ತು ನಾವು ಸ್ವಾಗತ ಕೋರುತ್ತೇವೆ. ಮರುಪರೀಕ್ಷೆಯಲ್ಲಿ ಇವತ್ತು ಹಗರಣದಲ್ಲಿ ಯಾರ್ಯಾರು ಆರೋಪಿಗಳನ್ನು, ಯಾರ್ಯಾರು ಅಕ್ರಮವಾಗಿ ವಿದ್ಯಾರ್ಥಿಗಳ ಜೊತೆ ಚೆಲ್ಲಾಟ ಆಡಿದ್ದಾರೆ ಅವ್ರ ಅವರಿಗೆ ತಕ್ಷಣ ಶಿಕ್ಷಣ ಕಠಿಣ ಶಿಕ್ಷೆ ಆಗಬೇಕು, ತನಿಖೆ ಮಾಡಬೇಕು. ಇದು ವಿದ್ಯಾರ್ಥಿಗಳ, ಬಡ ವಿದ್ಯಾರ್ಥಿಗಳಿಗೆ ಹಾಗೂ ನಮ್ಮ ಯುವ ಸ್ನೇಹಿತರು ಈ ಈ ನೀಟ್ ಪರೀಕ್ಷೆಯಲ್ಲಿ ಸುಮಾರು ದೇಶದೆಲ್ಲೆಡೆ ಆತ್ಮಹತ್ಯೆ ಮಾಡ್ಕೋತಿದ್ದಾರೆ. ಅವರ ವಿದ್ಯಾರ್ಥಿಗಳನ್ನು ಪ್ರಾಣವನ್ನು ಆ, ರಕ್ಷಣೆ ಮಾಡಬೇಕು. ಹಾಗೂ ವಿದ್ಯಾರ್ಥಿಗಳ ಜೊತೆ ಏನು ನಮ್ಮ ಭಾರತ ಸರ್ಕಾರ, ಕೇಂದ್ರ ಸರ್ಕಾರ ಏನು ನರೇಂದ್ರ ಮೋದಿಜಿ ಅವರ ಪ್ರಧಾನಮಂತ್ರಿ ಅವರ ಆಡಳಿತ ಮಂಡಳಿ ಆದಂತಹ ವಿದ್ಯಾ ಶಿಕ್ಷಣ ಸಚಿವರಾದ ಪ್ರಧಾನ ಧರ್ಮೇಂದ್ರ ಪ್ರಧಾನ್ ಅವರು ಕೂಡಲೇ ರಾಜೀನಾಮೆ ಕೊಡ್ಬೇಕಂತ ಹೇಳಿ ಆಗ್ರಹಿಸಿ ಇವತ್ತು ನಾವು ನಮ್ಮ ಮೆಮೊರಂಡಮ್ ಕೊಟ್ಟಿದ್ದೀವಿ ಇವತ್ತು.
ಆಗೋದು ನೇಟ್ ಆಗಿರ್ಬೋದು, ಇದರಲ್ಲಿ ಹಗರಣವಾಗಿರೋ ಸಾಬೀತಾಗಿದೆ. ಹಾಗಾಗಿ ಎಲ್ಲ ವಿದ್ಯಾರ್ಥಿಗಳನ್ನು ಮರುಪರೀಕ್ಷೆ ಮಾಡಬೇಕು, ವಿದ್ಯಾರ್ಥಿಗಳಿಗೆ ನ್ಯಾಯ ಒದಗಿಸ್ಕೊಡಬೇಕು, ಬಡ ವಿದ್ಯಾರ್ಥಿಗಳಿಗೆ ನ್ಯಾಯ ಒದಗಿಸ್ಕೊಡಬೇಕು, ವಿದ್ಯಾರ್ಥಿಗಳ ಆತ್ಮಹತ್ಯೆಯನ್ನು ತಡೆಗಟ್ಟಬೇಕು, ವಿದ್ಯಾರ್ಥಿಗಳ ಸಂರಕ್ಷಣೆಯಲ್ಲಿ ನಮ್ಮ ಕೇಂದ್ರ ಸರ್ಕಾರ ಉನ್ನತ ಮಟ್ಟದ ತನಿಖೆ ಮಾಡಬೇಕಂತ ಹೇಳಿ ನಾವು ಆಗ್ರಹಿಸಿ ಇವತ್ತು ಬೀದರ್
सर, जो बच्चे पढ़ के अब नंबर जो लिए, साउथ में तो हगरण नहीं हुआ ये, उधर ही हो गए, तो फिर ये बच्चे का कैसा करना सर?
ಹಾ ಸರ್,
उनका जीवन हार नहीं होता बच्चों का।
ಅದಕ್ಕೆ ನಾವು ಹೇಳಿ ಏನ್ ನೀಟ್ ಏನು ರಾಷ್ಟ್ರೀಯ ಮಟ್ಟದ ಏನು ಎಕ್ಸಾಮ್ಸ್ ಎಲ್ಲ ರದ್ದು ಮಾಡಿ ನಮ್ಮ ಸಿ ಇ ಟಿ ಅಂತ ಏನು ಕರ್ನಾಟಕದಲ್ಲಿ ಇತ್ತು, ನಮ್ಮ ನಮ್ಗೆ ಕರ್ನಾಟಕ ರಾಜ್ಯದವರಿಗೆ ನಮಗೆ ಸಿ ಇ ಟಿವನ್ನು ಕೊಟ್ಟು ನಮ್ಮ ಸ್ವಂತಾಗಿ ನಮ್ಮ ಮಕ್ಕಳು ಶ್ರಮಪಟ್ಟು ನಮ್ಮ ರಾಜ್ಯಕ್ಕೆ ವಿದ್ಯಾರ್ಥಿಗಳಾಗಿರ್ಬೋದು, ದೇಶದ ವಿದ್ಯಾರ್ಥಿಗಳಿಗೆ ಒಂದು ಒಳ್ಳೆ ರೀತಿಯಲ್ಲಿ ನ್ಯಾಯ ಕೊಡಿಸ್ಬೇಕಂತ ಹೇಳಿ ನಾನು ಕೇಂದ್ರ ಸರ್ಕಾರಕ್ಕೆ ಆಗ್ರಹಿಸುತ್ತೇನೆ. ಸನ್ನೆ.
ಪರೀಕ್ಷೆ ಅಕ್ರಮದ ಕುರಿತು ನಾವು ಉಗ್ರವಾದ ಹೋರಾಟವನ್ನು ಈಗಾಗಲೇ ಮಾಡಿರುತ್ತೇವೆ. ಇದರ ಹಿನ್ನೆಲೆಯಲ್ಲಿ ದೇಶದಾದ್ಯಂತ ಸುಮಾರು ಒಂಬತ್ತು ಪಾಯಿಂಟ್ ಐದು ಲಕ್ಷಕ್ಕಿಂತ ವಿದ್ಯಾರ್ಥಿಗಳಿಗೆ ಅನ್ಯಾಯ ಆಗಿದೆ ಅಂತ ಹೇಳಿ ನಾವು ದಾಖಲೆ ನೋಡಿದ್ದೇವೆ. ಇವತ್ತ ಪ್ರಧಾನಮಂತ್ರಿ ಅವರು ಹೇಳ್ತಾರೆ, ನಾವು ವಿದ್ಯಾರ್ಥಿಗಳ ಪರವಾಗಿದ್ದೇವೆ, ನಾವು ದೇಶದ ಪರವಾಗಿದ್ದೇವೆ ಅಂತ ಹೇಳ್ತಾರೆ. ಎಲ್ಲಿ ವಿದ್ಯಾರ್ಥಿಗಳ ಪರ ರೀ? ಇವತ್ತ ದೇಶದಲ್ಲಿ ತನ್ನ ಕೇಂದ್ರದ ಸ್ಥಾನದಲ್ಲಿರ್ತಕ್ಕಂಥ ಧರ್ಮೇಂದ್ರ ಪ್ರಧಾನ್ ಅವರು ಹೇಳ್ತಾರೆ, ಎನ್ ಎ ಟಿ ಅನ್ನತಕ್ಕಂಥದ್ದು ಯಾವುದೇ ಲೋಪ ಆಗಿಲ್ಲ ಅಂತ ಹೇಳಿ ಸಮರ್ಥನೆ ಮಾಡ್ಕೊಳ್ತಿದ್ದಾರೆ. ಅಂದ್ರೆ ಅವರು ಕೂಡ ಅದರಲ್ಲಿ ಭಾಗಿಯಾಗಿದ್ದಾರ? ಇದನ್ನು ಸ್ಪಷ್ಟವಾಗಿ ನಮಗೆ ಗೊತ್ತಾಗ್ತದೆ. ಅವ್ರು ಹೇಳ್ತಕ್ಕಂಥದ್ರ ಮೇಲೆ ನಮಗೆ ಸ್ಪಷ್ಟವಾಗಿ ಗೊತ್ತಾಗ್ತಿದೆ. ಗೊತ್ತಾ, ಅರವತ್ತೇಳು ವಿದ್ಯಾರ್ಥಿಗಳು ಒಂದ್ ಅದರ ಜೊತೆಗೆ ಎಂಟು ಜನ ವಿದ್ಯಾರ್ಥಿಗಳು ಒಂದೇ ಪರೀಕ್ಷಾ ಕೇಂದ್ರದಲ್ಲಿ ಒಂದೇ ರ್ಯಾಂಕ್ ಪಡೆದಿದ್ದಾರೆ. ಅದು ಹೇಗೆ ಸಾಧ್ಯ ಆಗ್ತು? ಅದರ ಜೊತೆಗೆ ಅವ್ರದ್ದು ಸೀರಿಯಲ್ ನಂಬರ್ ಕೂಡ ಒಂದೇ ಇದೆ. ಇಂಥ ಎಲ್ಲ ನಾವು ಬಹಳ ವೈಶಿಷ್ಟ್ಯತೆಯಾಗಿ ನೋಡಿದಾಗ ಇದರಲ್ಲಿ ಸಂಪೂರ್ಣವಾಗಿ ಕೇಂದ್ರ ಸರ್ಕಾರದ ಲೋಪ ಇದೆ ಅಂತಕ್ಕಂಥದ್ದು ಸ್ಪಷ್ಟವಾಗಿ ಗೊತ್ತಾಗ್ತಿದೆ. ಇದಕ್ಕೆ ಕೇಂದ್ರದ ಶಿಕ್ಷಣ ಸಚಿವರಿರ್ತಕ್ಕಂಥ ಧರ್ಮೇಂದ್ರ ಪಾಲರವರು ಕೂಡಲೇ ತಮ್ಮ ರಾಜೀನಾಮೆಯನ್ನು ಕೊಡಬೇಕು. ರಾಜೀನಾಮೆ ಕೊಟ್ಟು ಇದರಲ್ಲಿ ಯಾರ್ಯಾರು ಭಾಗಿಯಾಗಿದ್ದಾರ ಅಂಥವರನ್ನು ತನಿಖೆ ಮಟ್ಟವನ್ನು ಸಂಪೂರ್ಣವಾಗಿ ತನಿಖೆ ಮಟ್ಟ ಮಾಡಿ ಇದರಲ್ಲಿ ಯಾರ್ಯಾರು ಭಾಗಿದಾರರಿಗೆ ಕಠಿಣ ಕ್ರಮ ಜರುಗಿಸಿ ವಿದ್ಯಾರ್ಥಿಗಳಿಗೆ ಸೂಕ್ತವನ್ನು ನ್ಯಾಯ ಒದಗಿಸಿಕೊಡ್ಬೇಕು. ಅದರ ಜೊತೆಗೆ ಇವತ್ತು ಆ ದಕ್ಷ ಉತ್ತರ ಮತ್ತು ದಕ್ಷಿಣದಲ್ಲಿ ಇವತ್ತು ದಕ್ಷಿಣದಲ್ಲಿ ಹೆಚ್ಚಾಗಿದೆ ಇದನ್ನು. ಅದಕ್ಕಾಗಿ ರಾಜ್ಯಕ್ಕೆ ಸಂಬಂಧಪಟ್ಟಂತ ಏನು ನಾವು ಸೀಟೆ ಅಂತ ಕರಿತೇವೋ ಅದಕ್ಕೆ ನಮ್ಮ ನಮ್ಮ ರಾಜ್ಯಕ್ಕೆ ವಹಿಸಿಕೊಟ್ಟು ನಮ್ಮ ವಿದ್ಯಾರ್ಥಿಗಳಿಗೆ ಅನ್ಯಾಯವಾಗದಂತೆ ಕೇಂದ್ರ ಸರ್ಕಾರ ನೋಡ್ಕೊಳ್ಬೇಕು. ಇದನ್ನು ಯಾವುದೇ ವಿದ್ಯಾರ್ಥಿಗಳಿಗೆ ಅನ್ಯಾಯ ಆಗಬಾರ್ದು, ವಿದ್ಯಾರ್ಥಿಗಳು ಆತ್ಮಹತ್ಯೆ ಮಾಡ್ಕೋಬಾರ್ದು, ಯಾವುದೇ ರೀತಿಗೆ ಅನ್ಯಾಯ ಆಗದಂತೆ ಗೊತ್ತು ವಿದ್ಯಾರ್ಥಿಗಳು ದೇಶ ದೇಶವನ್ನು ರೂಪಿಸತಕ್ಕಂಥ ವಿದ್ಯಾರ್ಥಿಗಳ ಜೊತೆ ಗೊತ್ತ ಜೀವನದ ಚೆಲ್ಲಾಟ ಆಡ್ತಾರೆ. ಹಾಗಾಗಿ ಮುಂದಿನ ದಿನಗಳಲ್ಲಿ ಇಂಥ ಯಾವುದೇ ಅನ್ಯಾಯ ಆಗಬಾರ್ದು, ಪ್ರತಿಯೊಂದು ವಿದ್ಯಾರ್ಥಿಗಳಿಗೆ ನ್ಯಾಯ ಒದಗಿಸುವಂತ ಕೆಲಸ ಕೇಂದ್ರ ಸರ್ಕಾರ ಮಾಡಬೇಕು. ಒಂದು ವೇಳೆ ಕೇಂದ್ರ ಸರ್ಕಾರ ಮಾಡದೇ ಇದ್ದರೆ ಹೋದರೆ ರಾಷ್ಟ್ರಾದ್ಯಂತ ಎನ್ ಎಸ್ ಯು ವತಿಯಿಂದ ನಾವು ಉಗ್ರವಾದ ಹೋರಾಟವನ್ನು ಮಾಡ್ತಿರ್ತಕ್ಕಂಥದ್ದು ನಾವು ಎನ್ ಎಸ್ ಯು ಜಿಲ್ಲಾ ಸಮಿತಿ ವತಿಯಿಂದ ನಾವು ಕೇಂದ್ರ ಸರ್ಕಾರ ಆಗ್ರಹಿಸ್ತೇವೆ. ನಾನು ಭೀಮರಾವ್ ಮಾಲಗತ್ತಿ, ಎನ್ ಎಸ್ ಯು ಜಿಲ್ಲಾಪಾಧ್ಯಕ್ಷ, ಬೀದರ್. ಧನ್ಯವಾದಗಳು.